Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಗುರುವಾರನೂ ಹೌದು, ಭೀಮನ ಅಮಾವಾಸ್ಯೆನೂ ಹೌದು. ಭೀಮನ ಅಮಾವಾಸ್ಯೆ ಅಂದರೆ ಹೆಣ್ಮಕ್ಳಿಗೆ ಒಂದು ಹೊಸ ಒಂದು ಇದು ಅಂತಲೇ ಹೇಳ್ಬೋದು, ಸಂಭ್ರಮ ಅಂತಲೇ ಹೇಳ್ಬೋದು. ಇವತ್ತು ಭೀಮನ ಅಮಾವಾಸ್ಯೆನ ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ, ಸಿಂಪಲ್ಲಾಗಿಯೇ ಆಚರಣೆ ಮಾಡೋದು, ಯಾವ ರೀತಿ ನಾನು ಆಚರಣೆ ಮಾಡ್ತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲಿನ ನಾನು ಏನಾರು ಹಬ್ಬ ಮತ್ತು ಶುಕ್ರವಾರ ಮಂಗಳವಾರ ಅಂದರೆ ಸ್ವಲ್ಪ ದೊಡ್ಡದಾಗಿ ಹಾಕೋತಿದ್ದೆ. ಅದು ಇವತ್ತು ನೀಟಾಗಿ ಚಿಕ್ಕದಾಗೇ ಹಾಕೋತಾ ಇದ್ದೀನಿ. ಯಾಕಂತಂದರೆ ಆಲೇ ಮಳೆ ಹನಿ ಎಲ್ಲ ಬರ್ತಾಯಿತ್ತು. ಇವಾಗ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ವಲ್ಲ, ಬೆಳಗ್ಗೆನೇ ಮಳೆ ಶುರುವಾಗಿತ್ತು. ಇದ್ದಂಗೆ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಸಿಂಪಲ್ಲಾಗಿಯೇ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಸಿಂಪಲಾಗಿಯೇ ಹಾಕ್ಕೊಂಡೆ. ಸ್ವಲ್ಪ ದೊಡ್ಡದಾಗೆ ಹಾಕ್ಕೊಡ್ಬೇಕು ಅಂದ್ಕೊಂಡೆ, ಆಲೇ ಮಳೆ ಬರ್ತಾಯಿತ್ತಲ್ಲ ಹೊಂಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ನೀಟಾಗಿ ಈ ಥರ ಸಿಂಪಲಾಗಿ ಹಾಕ್ಕೊಂಡೆ ರಂಗೋಲಿನ. ಈ ರೀತಿ ಕಾಣಿಸ್ತಾ ಇದೆ ಸಿಂಪಲಾಗಿ rangoli ಹಾಕ್ಕೊಂಡು ಇವಾಗ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ರವೆ ದೋಸೆನ ಮಾಡ್ತಾಯಿದ್ದೀನಿ. ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ. ತಿಂಡಿಗೆ ಬೇಗ ಬೇಗ ಆಗಬೇಕು, ಇನ್ನೂ ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು ಇವತ್ತೇ. ನೆನ್ನೆ ತೊಳೆದಿರಲಿಲ್ಲ ದೇವ್ರ ಸಾಮಾನು. ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ, ಶ್ರಾವಣಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ಇವತ್ತು ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತಲ್ಲ, ಅದಕ್ಕೋಸ್ಕರ ರವೆ ದೋಸೆ ಥರ ಮಾಡಿಬಿಡು ಅಂದ್ಬಿಟ್ಟು ರವೆ ಅಕ್ಕಿ ಹಿಟ್ಟೆಲ್ಲ ಇತ್ತು. ಅಕ್ಕಿ ಹಿಟ್ಟು, ರವೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ಈ ಥರ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಇವಾಗ ಬಿಟ್ಕೊಳ್ಳೋದಷ್ಟೇ. ದೋಸೆ ಸಿಂಪಲ್ಲಾಗಿ ಮಾಡ್ಕೊಬೋದು. ಈ ರವೆ ದೋಸೆನ ಸಿಂಪಲ್ಲಾಗಿ ಆಗಲಿ ಅಂತಲೇ ಮಾಡಿಕೊಂಡೆ. ಇನ್ನೂ ಕೆಲಸ ತುಂಬ ಇದೆ. ಇವತ್ತು ಭೀಮನ ಅಮಾವಾಸ್ಯೆ ಅಂತಂದರೆ ಮನೆ ಒರೆಸೋದು, ಮನೆ ಕ್ಲೀನ್ ಮಾಡೋದು, ಆಮೇಲೆ ದೇವ್ರ ಮನೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಇವತ್ತು ದೇವಸ್ಥಾನಕ್ಕೂ ಹೋಗಬೇಕು. ಅದಕ್ಕೋಸ್ಕರ ಪಟ್ಪಟ ಅಂತ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಬೇಕಿತ್ತು. ಮಗನೂ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಅವನಿಗೆ ಟೆಸ್ಟ್ ನಡೀತಾ ಇದೆ. ಅವ್ರಿಗಾಗಲಿ ಅಂತ ಅಂದ್ಬಿಟ್ಟು ಬೇಗನೆ ಮಾಡ್ಕೊಂಡು ಈ ಥರ ತೆಳ್ಳಗೆ ಮಾಡಿಕೊಂಡು ಈ ಥರ ನೀರು ದೋಸೆ ಬರುತ್ತಲ್ಲ ಆ ರೀತಿ ಬಿಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಈ ರವೆ ದೋಸೆ. ಇನ್ಸ್ಟೆಂಟಾಗಿ ಸಿಂಪಲಾಗಿ ಮಾಡ್ಕೋಬೋದು. ಈ ರೆಸಿಪಿ ಏನಾದ್ರು ಬೇಕಂತಂದರೆ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ಫುಲ್ಲಾಗಿ ಅಪ್ಲೋಡ್ ಮಾಡ್ತೀನಿ ನಾನು. ನೋಡ್ತಾ ಇರ್ಬೋದು, ರವೆ ದೋಸೆನೂ ಆಯಿತು. ನನ್ನ ಮಗನೂ ತಿನ್ಕೊಂಡು ಅವನು ಸ್ಕೂಲ್ಗೆ ಹೋದ. ಇವಾಗ ನಾನು ಸ್ಟಾರ್ಟ್ ಮಾಡಬೇಕು. ದೇವ್ರ ಸಾಮಾನೆಲ್ಲ ತೊಳೆದು ಮನೆಯೆಲ್ಲ ಒರೆಸ್ಕೊಂಡು ನಾನು ಸ್ನಾನ ಮಾಡಿ ಈಗ ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ದೇವ್ರ ಮನೆಯೆಲ್ಲ ಕ್ಲೀನಾಗಿದೆ. ನಮಗೆ ಹಿಂದ್ಲು ದಿನವೇ ಮಾಡ್ಕೋತಿದ್ವಿ, ಹಿಂದ್ಲು ದಿನ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನೆನ್ನೆನೇ ಕಳಶ ಎಲ್ಲ ಎತ್ತಿಟ್ಟಿದ್ದೆ. ಅಮಾವಾಸ್ಯೆ ದಿವಸ ನಾವು ಕಳಶ ತೆಗಿಯೋದಾಗಲಿ ಮತ್ತು ಕಳಶ ಎತ್ತೋದಾಗಲಿ ಮಾಡಲ್ಲ ನಾವು. ಅದಕ್ಕೋಸ್ಕರ ನೆನ್ನೆನೇ ತೆಗ್ದು ಇಟ್ಟಿದ್ದೆ ಕಳಶ ಎಲ್ಲನೂ. ಅದು ಇವತ್ತು ಅಮಾವಾಸ್ಯೆ ಅಲ್ಲ, ಇವತ್ತು ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಅರಿಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಹಬ್ಬ ಅಂದ್ರೇ ಒಂಥರ ಸಂಭ್ರಮ, ಶ್ರಾವಣಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ನಾನು ಭೀಮ ಅಮಾವಾಸ್ಯೆ ದಿವಸನೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಈ ಥರ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಕೋತಾ ಇದ್ದೀನಿ. ನಮ್ಮದು ಸ್ವಲ್ಪ ದೇವ್ರ ಮನೆ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡಿಯುತ್ತೆ. ಒಂದು 3ರಿಂದ 3.5 ಅವರ್ ಆದ್ರೂ ಹಿಡಿಯುತ್ತೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ, ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದು, ಆಮೇಲೆ ಕಳಶ ಎಲ್ಲ ಇಟ್ಕೊಂಡು ಇವಾಗ ಹೂವು ಎಲ್ಲನೂ ಮುಡ್ಸ್ಕೊತಾ ಇದ್ದೀನಿ. ಏನೋ ಒಂಥರ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಕ್ಕೆ ಒಂಥರ ಖುಷಿಯಾಗುತ್ತೆ. ತೊಳೆಯೋವರೆಗೂ ಅಷ್ಟೇ ಕಷ್ಟ, ಅದಾದಮೇಲೆ ಪೂಜೆ ಮಾಡೋಕ್ಕೆ ಒಂಥರ ಫ್ರೆಶ್ಶಾಗಿ ಏನೋ ಸಮಾಧಾನ ಅನಿಸುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಇವಾಗ ಪಟಪಟ ಅಂತ ಅಂತಂದ್ಬಿಟ್ಟು ಆಲೇ 4 ಗಂಟೆ ಆಗಿತ್ತು. ನನ್ನ ಮಗನೂ ಬಂದ, ಹೂವೆಲ್ಲನೂ ಮುಡ್ಸ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಬರೋಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡ್ಕೊಬಿಟ್ರೆ ಆಮೇಲೆ ನಾನು ಪಾದ ಪೂಜೆ ಮಾಡ್ಬೋದಲ್ಲ. ಭೀಮನ ಅಮಾವಾಸ್ಯೆ ಇವತ್ತು ಪಾದ ಪೂಜೆ ಮಾಡೋದೇ ವಿಶೇಷ ಅಲ್ಲ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮದ್ರಲ್ಲೇ ದಾಸವಾಳ ಹೋಗ್ಬಿಟ್ಟಿತ್ತು, ಅದನ್ನು ತುಂಬ ಚೆನ್ನಾಗಿ ಅರಳಿತ್ತು ಈ ಕಲರು. ಅದಕ್ಕೋಸ್ಕರ ಲಕ್ಷ್ಮಮ್ಮಂಗೆ ಮತ್ತು ವೆಂಕಟಪ್ಪಂಗೆ ಮುಡ್ಸೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಹೂವು ಎಲ್ಲನೂ ಕಳಶಕ್ಕೆಲ್ಲ ಇಟ್ಕೊಂಡು ವಿಗ್ರಹಕ್ಕೆಲ್ಲ ನೀಟಾಗಿ ಮುಡ್ಸ್ಕೊತಾ ಇದ್ದೀನಿ. ಬೇಗ ಬೇಗ ಪೂಜೆನ ಮುಗಿಸ್ಕೋತೀನಿ. ಇವಾಗ ನಾವು ಭೀಮನ ಅಮಾವಾಸ್ಯೆ ಅಂತಂದರೆ ಅಷ್ಟೇನು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಲ್ಲ, ಸಿಂಪಲ್ಲಾಗೇ ಮಾಡ್ಕೊಳ್ಳೋದು ಭೀಮನ ಅಮಾವಾಸ್ಯೆನ. ನಮ್ಮ ಅತ್ತೆ ಮಾವ ಹೆಂಗೆ ಮಾಡ್ಕೊಬಂದಿದ್ದಾರೆ ಅದೇ ರೀತಿ ಯಾವ್ದಾದ್ರು ವ್ರತ ಆಗಲಿ ಏನಾರು ಆಚರಣೆ ಎಲ್ಲ ಆ ಥರ ಏನೂ ಇಲ್ಲ, ಸಿಂಪಲ್ಲಾಗಿ ಮನೆಯೆಲ್ಲ ಪೂಜೆ ಮಾಡಿಕೊಂಡು ಪಾದ ಪೂಜೆ ಮಾಡ್ಕೋತೀವಿ ಅಷ್ಟೇ. ಉಪವಾಸ ಇದ್ದು ವ್ರತ ಮಾಡೋದು ಆ ಥರ ಏನೂ ಇಲ್ಲ. ಈ ಥರ ನೀಟಾಗಿ ಹೂವು ಎಲ್ಲ ಮುಡ್ಸ್ಕೊಂಡು ನೀಟಾಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇವತ್ತು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ಮತ್ತು ಸಕ್ಕರೆನ ಇಟ್ಟಿದ್ದೆ. ದೇವ್ರ ಸಾಮಾನೆಲ್ಲ ತೊಳೆದ್ನಲ್ಲ, ಟೈಮ್ ಸಾಕಾಗಲಿಲ್ಲ ನನಗೆ ಪ್ರಸಾದ ಮಾಡೋಕ್ಕೆ, ಅದಕ್ಕೋಸ್ಕರ ಬಾಳೆಹಣ್ಣೆ ಇಟ್ಟು ಪ್ರಸಾದ ಅಂತಂದ್ಬಿಟ್ಟು ಇವತ್ತು ಮನೆಗೆಲ್ಲ ಅಮಾವಾಸ್ಯೆ ಎಲ್ಲ ಧೂಪನ ಹಾಕ್ತಾಯಿದ್ದೀನಿ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು ಧೂಪ ಎಲ್ಲ ಹಾಕಿ ಮನೆಗೆ ಪೂಜೆನ ಮುಗಿಸ್ಕೊಂಡೆ. ನೀಟಾಗಿ ಪೂಜೆ ಎಲ್ಲ ಮುಗೀತು, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಒಂದು 6:30 ಅಷ್ಟರಲ್ಲಿ ನಮ್ಮ ಯಜಮಾನ್ರು ಆಫೀಸಿಂದ ಬಂದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಪಾದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 6:30 ಅಷ್ಟರಲ್ಲಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ, ಹಂಗೇನೆ ಆಯಿತು. ನಾನು ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ಅಂತಲೇ ಏಳೇಳು ಜನ್ಮಕ್ಕೂ ನಮ್ಮ ಸಂಬಂಧ ಗಟ್ಟಿಯಾಗಿರಲಿ ಅಂತ ಕೇಳ್ಕೊತೀನಿ. ಇವಾಗ ಪಾದ ಪೂಜೆನ ಮಾಡ್ಕೋತಾ ಇದ್ದೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಈಗ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಶನಿ ದೇವ್ರಿಗೆ ಬಂದಿದ್ದೀವಿ. ಶನಿ ದೇವರಲ್ಲಿ ಏನು ರಶ್ ಇರಲಿಲ್ಲ, ಸಿಂಪಲ್ಲಾಗಿ ಅಲ್ಲೂ ನಮಸ್ಕಾರ ಹಾಕ್ಕೊಂಡು, ಅಲ್ಲೂ ಮಹಾಮಂಗಳಾರತಿ ಮಾಡ್ತಾಯಿದ್ರು, ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಎಲ್ಲ ಒಳ್ಳೇದು ಮಾಡ್ಕೊಪ್ಪ ಅಂತ ಕೇಳಿಕೊಂಡು ಅಲ್ಲಿಂದ ನಾವು ಇವತ್ತು ಗುರುವಾರ ಅಲ್ಲ, ರಾಯರಿಗೆ ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ರಾಯರಿಗೆ ಬಂದ್ವಿ. ಅಲ್ಲಿ ತುಂಬಾ ರಶ್ ಇತ್ತು, ಮಹಾಮಂಗಳಾರತಿ ನಡೀತಾ ಇತ್ತು. ನಾವು ಗೇಟ್ ಹತ್ರ ನಿಂತ್ಕೊಂಡು, ಬಾಗ್ಲ ಹತ್ರ ನಿಂತ್ಕೊಂಡು ನಮಸ್ಕಾರ ಮಾಡ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇವತ್ತು ಗುರುವಾರ ಒಂದು ಮತ್ತು ಭೀಮನ ಅಮಾವಾಸ್ಯೆ ಅಲ್ವಾ, ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ರಶ್ ಇತ್ತು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾವು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ರಾಯರು. ಅಲ್ಲಿ ನಮಸ್ಕಾರ ಹಾಕ್ಕೊಂಡು ತೀರ್ಥ ಇಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಪ್ರಸಾದನ ಕೊಟ್ಟಿದ್ದರು, ತುಳಸಿ ಮತ್ತು ಪ್ರಸಾದನ, ಅವಲಕ್ಕಿ ಪ್ರಸಾದ. ಅದನ್ನು ಈಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಪ್ರಸಾದನೂ, ದರ್ಶನವೂ ಚೆನ್ನಾಗಾಯಿತು ನಮಗೆ ದೇವ್ರದ್ದು. ಯಾಕಂದರೆ ನಾವು ಹೋದ ತಕ್ಷಣವೇ ಮಹಾಮಂಗಳಾರತಿ, ಶನಿದೇವರಲ್ಲೂ ಮಹಾಮಂಗಳಾರತಿ ನಡೀತಾ ಇತ್ತು, ಮತ್ತು ರಾಯರಲ್ಲೂ ಮಹಾಮಂಗಳಾರತಿ ನಡೀತಾ ಇತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ದಿನ. ನೋಡಿದ್ರಲ್ಲ ಇವತ್ತಿನ ನಂದು ವೀಡಿಯೋ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.